ಸಂಧ್ಯಾ ದೀಪ ಇಲ್ಲಿ ಲಾಂಚ್ ಆಗ್ತಾ ಇದೆ ಆದ್ರೆ ಸಾಂಗ್ ನಿಮ್ಗೆ ಯೂಟ್ಯೂಬ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ ಇವತ್ತು ಇಲ್ಲಿ ಸಾಂಗ್ನ ಪ್ಲೇ ಮಾಡ್ತಾ ಇಲ್ಲ ಥ್ಯಾಂಕ್ ಯು ಚಪ್ಪಾಳೆದು ಮಾಧ್ಯಮ ಮಿತ್ರರೇ ಚಿತ್ರತಂಡದ ಎಲ್ಲ ಕಲಾವಿದರೇ ವಿಶೇಷವಾಗಿ ವೆಂಕಟೇಶ ಹಾಗೂ ಚಿಕ್ಕ ಈಗ ಪಾಪ ಶಿವಕುಮಾರ್ ಹೇಳ್ತಾ ಇದ್ರು ಗೆಳೆಯರು ಬಹುಶಃ ಶಿವಕುಮಾರ್ಗೆ ನೆಕ್ಸ್ಟ್ ಗೊತ್ತಿರೋ ಕತೆ ನನಗೆ ಅನಿಸುತ್ತೆ ವೆಂಕಟೇಶನ್ ಬಗ್ಗೆ ಒಂದು ಹಂತಕ್ಕೆ ಇದ್ದೀನಿ ನಿನ್ನ ಬೈರ ಸಿನ್ಮಾ ರಿಲೀಸ್ ಆದ್ಮೇಲೆ ಆತ ಸಾವಿನ ಕಡೆ ಕೂಡ ಮುಖ ಮಾಡಿದ್ದ ಆದರೂ ಕೂಡ ನಾನು ಮಾತಾಡಿ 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 ಅದ ಕಲ್ಲಪ್ಪ ನಿನ್ ಬಂದಿರೋದು ಬದುಕಬೇಕು ಈಜ್ಬೇಕು ಈ ಸಮುದ್ರ ಇದು ನನ್ನ ಆತನ ಪರಿಚಯ ಆಗಿದ್ದು ನಮ್ಮ ಡೈರೆಕ್ಟರ್ಸ್ ಫಿಲಂ ಬಜಾರ್ ಅಂತ ಮಾಡಿದಾಗ ಆ ಬಜಾರ್ಗೆ ಬಂದಂಥ ಸಿನ್ಮಾ ದುರದೃಷ್ಟ ಕೋವಿಡ್ ಬಂದ ಕಾರಣ ನಮ್ಮ ಶ್ರಮ ಎಲ್ಲ ವ್ಯರ್ಥ ಇತ್ತು ಸೊ ಅದಾದ ಮೇಲೆ ಎರಡು ವರ್ಷ ನನ್ನ ಸತತವಾಗಿ ಅದನ್ನು ಫಾಲೋ ಮಾಡೋದೇ ನನ್ನ ಕೆಲಸ ಆಗಿತ್ತು ಎಲ್ಲಿ ಧೈರ್ಯ ಗುಂಬಿಡ್ತಾನೋ ಅಂತ ಸೊ ಹಾಗಾಗಿ ಸತತವಾಗಿತ್ತು ಆಮೇಲೆ ಮೊನ್ನೆ ಆಫೀಸಿಗೆ ಬಂದಾಗ ನೋಡಿದರೆ ಸಿನ್ಮಾ ಇನ್ವಿಟೇಷನ್ ಕೊಡ್ತಿದ್ದೀನಿ ಪಣ್ಣಿಮಂತ ಸೊ ಇಲ್ಲಿ ನಾಪತ್ತೆಯಾಗಿದ್ದೆ ಅಂತ ಅಂದ್ಕೊಂಡು ಆ ವ್ಯಕ್ತಿ ಹೊಸ ಪ್ರಾಜೆಕ್ಟ್ ಜೊತೆ ಎದುರುಗಡೆ ಬಂದು ನಿಂತಿದ್ದಾನೆ ಸೊ ನಿನ್ನ ಧೈರ್ಯವನ್ನು ನಾನು ಮಿಸ್ತೀನಪ್ಪ ಹಾಗೇ ಇರಬೇಕು ಹಾಗೆ ದೊಡ್ಡ ಚಪ್ಪಾಳೆ ಅವಶ್ಯಕತೆ ಇದೆ ಸೋತರು ಕೂಡ ಸಾಯ್ಬೇಕು ಅಂತ ಅನ್ಸುದ್ರು ಕೂಡ ಮತ್ತೊಂದು ಸಾಹಸಕ್ಕೆ ಕೈ ಹಾಕಿರ್ತಕ್ಕಂಥ ವೆಂಕಟೇಶನ್ಗೆ ಒಳ್ಳೇದಾಗ್ಬೇಕು ಸೊ ವೆಂಕಟೇಶನ್ ಎಮ್ ಎಲ್ ಎ ಮಾಡಿಕೊಟ್ಟಿರ್ತಕ್ಕಂಥ ಚಿಕ್ಕುವಿಗೆ ಚಿಕ್ಕವಿಗೆ ಸೊ ಈ ಸಿನಿಮಾ ಟ್ರೈಲರ್ ನೋಡಿದಾಗ ಒಂದು ಕಡೆ ಗ್ರಾಮೀಣ ಪ್ರದೇಶದ ಸೊಗಡು ಕಾಣ್ತಾ ಇದೆ ಸೊ ಇಂತಹ ಸಾಮಾಜಿಕ ವಿಚಾರಗಳು ಪ್ರಾದೇಶಿಕ ಸೊಗಡುಗಳು ಕಾಣ್ತಾ ಹೋಗ್ಬೇಕು ಆಗ ಜನಕ್ಕೆ ಕಾಲ ಕಾಲಕ್ಕೆ ತಲುಪ್ತಾ ಹೋಗುತ್ತೆ ಜೊತೆಗೆ ಹಾಸ್ಯವನ್ನ ಹೇಳಕೊಟ್ಟಿದ್ದೇನೆ ಸೊ ನಿಮ್ಮೆಲ್ಲರಿಗೂ ಶುಭವಾಗ್ಲಿ ನಾನು ಇತ್ತಿ ಬೈರ ಚಿತ್ರ ನೋಡಿದಾಗ ಆ ವೆಂಕಟೇಶ್ನರ್ ಒಂದು ಶಕ್ತಿ ಇದೆ ಆ ಡೈರೆಕ್ಟರ್ ಒಂದು ಶಕ್ತಿ ಇದೆ ಅಂತ ನಾನು ಅವತ್ತು ಗ್ರಹಿಸಿದ್ದೆ ಸೊ ಇವತ್ತು ಪುನಃ ಇಬ್ಬರು ಜೋಡಿಯಾಗಿ ಜೋಡೆತ್ತಾಗಿ ಎಲ್ರ ಮುಂದೆ ಬಂದಿದ್ದಾರೆ ಸೊ ಈ ಸಿನಿಮಾಗೆ ಶುಭವಾಗ್ಲಿ ಮೈನೇ ಮಿಸ್ ಕೆ ಡಿ ಆಗಲಿ ಇವತ್ತು ತಿಮಿಂಗಿಲೋಗಳು ಸಣ್ಣ ಮೀನುಗಳನ್ನ ತಿನ್ನೋ ಹಾಗೆ ಇವತ್ತು ಚಿತ್ರಂಗ ಇದೆ ಸೊ ಈ ಇಂತಹ ಸಣ್ಣ ಮೀನುಗಳು ಎಲ್ಲೆಲ್ಲಿ ಯಾರಾರ ಇದಕ್ಕೆ ನುಂಗಿ ನೀರು ಕುಡ್ಬಿಡ್ತಾರೋ ಗೊತ್ತಿಲ್ಲ ಇದು ಇವತ್ತು ನಡೀತಾ ಇರ್ತಕ್ಕಂಥದ್ದು ಇದು ಟೂ ತೌಸಂಡ್ ಏಟೀನ್ ಎಂಡಿಂದ ಶುರುವಾಗಿದೆ ಅಲ್ಲಿ ತನಕ ಒಂದು ಮಧ್ಯಮ ವರ್ಗ ಮತ್ತು ಸಣ್ಣ ಪ್ರಮಾಣದ ಬಡ್ಜೆಟ್ನ ಸಿನಿಮಾಗಳಿಗೆ ಸಣ್ಣ ಕಲಾವಿದರಿಗೆ ನಿರ್ದೇಶಕರುಗಳಿಗೆ ಒಂದೆಲ್ಲೋ ಒಂದು ಕಡೆ ಪ್ರೋತ್ಸಾಹದ ಒಂದು ಆಸಕ್ತಿಗಳನ್ನ ಕಾಣ್ತಾ ಇತ್ತು ಆದರೆ ಇತ್ತೀಚೆಗೆ ಟೂ ತೌಸಂಡ್ ಏಯ್ಟೀನ್ ಡಿಸೆಂಬರ್ ಇಂದ ಏನಾಗಿದೆ ಇವತ್ತು ಎಮ್ ಎನ್ ಸಿ ಕಂಪನಿಗಳು ಮೊದಲಿಗೆ ಎಲ್ರಿಗೂ ಕ್ಷಮೆ ಸ್ವಲ್ಪ ಲೇಟ್ ಆಗಿ ಬಂದಿದ್ದು ನಾನು ಆಕ್ಚುಲಿ ಒಂದು ಟೆಂಪಲ್ಗೆ ಹೋಗಿದ್ದೆ ಯಾಕಂದರೆ ನಮ್ಮ ಫಿಲ್ಮ್ ಚೇಂಬರ್ ಡೈರೆಕ್ಷನ್ ಕೂಡ ಇದೆ ಅದಕ್ಕೆ ಟೆಂಪಲ್ ನೀವು ಇರಬೇಕಲ್ಲ ಹೋಗಿದ್ದೆ ಸೊ ಹಂಗಾಗಿ ಲೇಟ್ ಆಯಿತು ಕ್ಷಮೆ ಇರಲಿ ಈಗ ನಮ್ಮ ಟಿ ಸಿ ಹೇಳ್ತಾ ಇದ್ರು ನಮ್ಮ ವೆಂಕಟ ಆರ್ಯನ್ ಬಗ್ಗೆ ಇಂತಿ ನಮ್ಮ ಬೈರ ಅನ್ನೋ ಪಿಕ್ಚರ್ ಸಾಕಷ್ಟು ಪ್ರಕಾರ ನಮ್ಮ ಕನಕ್ ಹುಡುಗನೆ ನಮ್ಮ ಗೌಡ ಅವಾಗ ಪ್ರತಿಯೊಂದು ಅಂತ ನಾನು ನಿಂತ್ಕೊಂಡು ಇದ್ ಮಾಡಿದ್ದೆ ಆಮೇಲೆ ಸರಿ ಊರಿಗೆ ಹೋದ ಊರಿಗೆ ಹೋದ್ಮೇಲೆ ಸೇಮ್ ನಮ್ಮ ಟಿ ಸಿ ವೆಂಕಟೇಶ್ ಅವ್ರು ಹೇಳಿದಂಗೆನೆ ಈ ತರ ಮೈನೇ ಮೀಸ್ ಕೇಳಿ ಅಂತೇಳಿ ಆಲ್ರೆಡಿ ಸೇಮ್ ತಗೊಂಡ್ ಕೊಟ್ಟೆ ಟಿ ಸಿ ನಾನು ಆಶ್ಚರ್ಯ ಏನಪ್ಪ ನೀನು ಕತೆ ಹಿಂಗೆ ಅಂತೇಳಿ ಅಂತ ಸರ್ ಚೆನ್ನಾಗಿ ಮಾಡ್ಬಿಟ್ಟಿದ್ ಬಗ್ಗೆ ಕಾನ್ಫಿಡೆನ್ಸ್ ಇದೆ ಅವ್ನು ಸಕ್ಕನ್ಫಿಡೆನ್ಸ್ ಹುಡುಗ ಎಲ್ರಿಗೂ ಈ ಶುಭ ಚಂದ್ರ ನಮಸ್ಕಾರಗಳು ನನ್ನ ಅಪ್ರೊಫೆಷನ್ ಬೇರೆ ಆಕ್ಚುಲಿ ಸೊ ಆರ್ ಏನ್ರೋರು ಬರ್ಲೇಬೇಕು ನೀವು ಅಂತ ನನ್ನನ್ನು ಇನ್ವೈಟ್ ಮಾಡಿದ್ರಿಂದ ಈ ಒಂದು ಸಭೆಗೆ ಬಂದಿದ್ದೀನಿ ಸೊ ಕಾರಣ ಬಹಳ ಅಫ್ಕೋರ್ಸ್ ಈ ಒಂದು ಸಭೆಗೆ ಬಹಳ ಖುಷಿ ಆಗ್ತಾ ಇದೆ ಈ ಒಂದು ಟ್ರೈಲರ್ ಲಾಂಚ್ ರೀಸನ್ ಏನು ಅಂದರೆ ಈ ಒಂದು ಚಿತ್ರ ಸ್ಟಾರ್ಟ್ ಆಗಿದ್ದು ನಮ್ಮ ಒಂದು ಸಂಸ್ಥೆಯಲ್ಲಿ ಸ್ಟಾರ್ಟ್ ಆಯ್ತು ಒಂದಷ್ಟು ದಿನ ಶೂಟಿಂಗು ನಮ್ಮಲ್ಲಿ ನಡೆದಿದೆ ಇದು ಆ ಒಂದು ಇದರಲ್ಲಿ ಇವನ್ ಅನ್ನೂನು ಒಂದು ಪಾತ್ರ ತಗೊಂಡಿದ್ರು ಅದೇನೋ ಒಂದು ಕಾರಣ ಆ ತುಪ್ಪ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ರೀಶೂಟ್ ಮಾಡಿದ್ರು ಅದರಲ್ಲ ನನಗೆ ಏನೋ ಬೇರೆ ಕೆಲಸ ಇದರಿಂದ ಬಂದಿರಲಿಲ್ಲ ಸೊ ಅಫ್ಕೋರ್ಸ್ ಈ ಒಂದು ರೀಸನ್ ಬಂದಿದ್ದು ಬಹಳ ಇಂಪಾರ್ಟೆಂಟ್ ಅವರು ನಮ್ಮ ಆರ್ಯನ್ ಇದ್ದಾರಲ್ಲ ಬಹಳ ಒಳ್ಳೆ ಮನುಷ್ಯ ಅವ್ರು ಬಂದು ನನಗೆ ಫಸ್ಟ್ ನಮ್ಮಲ್ಲೇ ಈ ಒಂದು ಚಿತ್ರ ಶೂಟಿಂಗ್ ಮಾಡಬೇಕು ಸರ್ ಒಂದಷ್ಟು ಆಡಿಷನ್ ಬೇಕು ಅಂತಂದ್ರು ನಮ್ಮ ಸ್ಟೂಡೆಂಟ್ಸ್ನೇ ಒಂದಷ್ಟು ನಮ್ಮಲ್ಲೇ ಕಾನ್ಫರೆನ್ಸ್ ಹಾಲಲ್ಲಿ ಒಂದಷ್ಟು ಸ್ಟೂಡೆಂಟ್ಸ್ ಸಹ ನಮ್ಮ ಈ ಒಂದು ಚಿತ್ರದಲ್ಲಿ ಮಾಡಿದ್ದಾರೆ ಮತ್ತೆ ಆಫ್ಟರ್ ದಟ್ ಒಂದಷ್ಟು ದಿನ ಶೂಟಿಂಗು ಮಾಡಬೇಕು ಅಂದರು ಅವರ ಒಂದು ಒಬಿನಿಯೆಂಟು ಮತ್ತೆ ಅವರೊಂದು ರಿಕ್ವೆಸ್ಟ್ ಮೇಲೆ ನಾನು ಅಯ್ಯರ ದಾಟಿ ಹತ್ರ ಮಾತಾಡಿ ಯಾವುದೇ ಸಹ ಯಾವುದೂ ಸಹ ಇದು ಮಾಡಬಾರ್ದು ಫ್ರೀಯಾಗಿ ಅವ್ರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾತಾಡಿ ಒಂದಷ್ಟು ದಿನ ಎಲ್ರಿಗೂ ನಮಸ್ಕಾರ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ನಾವು ಇಂತೀನಿಮ್ಮ ಬೈರ ಅಂತ ಒಂದು ಸಿನಿಮಾ ಮಾಡಿದ್ವಿ ಅದು ಅಷ್ಟು ನಾವೇ ಅದನ್ನು ಪ್ರಮೋಟ್ ಸರಿಯಾಗಿ ಮಾಡಲಿಲ್ವೋ ಅಥವಾ ಅದು ಸರಿಯಾಗಿ ರೀಚ್ ಮಾಡಲಿಲ್ವೋ ಗೊತ್ತಾಗ್ಲಿಲ್ಲ ಕೋವಿಡ್ ಬಂದ್ಬಿಡ್ತು ಆ ಟೈಮಲ್ಲಿ ಏನು ಮಾಡೋದಂತ ಯೋಚನೆ ಮಾಡಬೇಕಾದ್ರೆ ನಾವು ಬೇರೆ ಬೇರೆ ಥರ ಓ ಟಿ ಟಿ ಎಲ್ಲ ಪ್ಲ್ಯಾಟ್ಫಾರ್ಮ್ ಟ್ರೈ ಮಾಡಿದ್ವಿ ಅದು ಸರಿಯಾಗಿ ಇದಾಗಲಿಲ್ಲ ನೆಕ್ಸ್ಟು ಫ್ಲಿಕ್ಸ್ ಅಂದ್ಬಿಟ್ಟು ಒಬ್ಬರು ಕಾಲ್ ಮಾಡಿ ಕೇಳಿದ್ರು ಈ ಥರ ಕೊಡ್ತೀರಾ ನಮಗೆ ಅಂದ್ಬಿಟ್ಟು ಸರಿ ಹೋಗ್ಬಿಟ್ಟು ಕೊಟ್ವಿ ಅವ್ರಿಗೆ ಒಂದು ಅಮೌಂಟ್ ಕೊಟ್ಬಿಟ್ವಿ ಅಲ್ಲಿ ನೋಡಿದ್ರೆ ಅದು ಸಖತ್ ರೀಚ್ ಆಗೋಯ್ತು ಅವ್ರು ಫುಲ್ ಖುಷಿಯಾಗ್ಬಿಟ್ಟು ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀವಿ ಸರ್ ಅಂತ ಹೇಳಿದ್ರು ಹೆಂಗಾರು ಕೊಟ್ಬಿಟ್ಟಿದೀವಲ್ಲ ಸರಿ ಅಂದ್ಬಿಟ್ಟು ಅಪ್ಲೋಡ್ ಮಾಡಿಬಿಡಿ ಸರ್ ಅಂತ ಹೇಳಿದ್ವಿ ಸರಿ ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ರು ಒಂದೇ ತಿಂಗಳಲ್ಲಿ ಒಂದು ನಾಲ್ಕು ಮನೇಲಿ ಹೋಗ್ಬಿಡ್ತು ಅದು ಹೋದ್ಮೇಲೆ ನಮ್ಗೆ ಗೊತ್ತಾಯ್ತು ಅಲ್ಲಿ ರಿವ್ಯೂಸ್ ಆಗಲಿ ಎಲ್ಲ ಆಗಲಿ ತುಂಬ ನಮಗೆ ಇನ್ನೊಂದು ಮಾಡೋಕ್ಕೊಂದು ಇದು ಕೊಟ್ಬಿಡ್ತು ಸರಿ ಅಂದ್ಬಿಟ್ಟಂಗೆ ಇದು ಮಾಡಿದ್ರೆ ಕಟ್ ಮಾಡಿದ್ರೆ ಇವರು ಕಲರ್ಸರು ಅದನ್ನು ಪರ್ಚೇಸ್ ಮಾಡಿದ್ರು ಅದಾದ್ಮೇಲೆ ಫೋನ್ ಫೋನ್ ಮಾಡಿದೆ ನನಗೆ ಈ ಥರ ಆಯಿತು ಸರ್ ಅಂತ ಸರಿ ಅನ್ಬಿಟ್ಟು ಒಂದು ತ್ರೀ ಫೋರ್ ಇಯರ್ಸ್ ಹಂಗೆ ಬಿಟ್ಬಿಟ್ವಿ ಆಮೇಲೆ ಥರ ಕಾಲ್ ಮಾಡಿದೆ ನನಗೆ ವೆಂಕಟು ಹಾಂ ಮಾಡಿಬಿಟ್ಟು ಸರ್ ಹಿಂಗೀಗೊಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ ಇನ್ನೊಂದು ಮಾಡೋಣ ಬರ್ತೀನ ಅಂತ ಕೇಳ್ತಾ ಬೇಡ ಕಾಣೋ ಸುಮ್ಮನೆ ಏನಕ್ಕೆ ರಿಸ್ಕ್ ತಗೋಬೇಡ ಬೇಡ ಹಿಂಗೆ ಬಂದರೂ ಅದನ್ನು ಚೆನ್ನಾಗಿಲ್ಲ ತೀರ್ಸ್ಕೊಂಡ್ಬಿಟ್ಟು ಅಂತ ಹೇಳಿದೆ ಇಲ್ಲ ಮಾಡೋಣ ಸರ್ ಬನ್ನಿ ಅಂತ ಹೇಳ್ದೆ ಸರಿ ಕತೆ ಏನು ಅಂತ ಕೇಳಿದಾಗ ಅವನ್ ರೂಮ್ ಗೆ ಕರೆದಾಗ ಹೋಗ್ಬಿಟ್ಟು ಕತೆ ಡಿಸ್ಕಷನ್ ಮಾಡಿದ್ವಿ ಸ್ವಲ್ಪ ಅದೇ ಚೇಂಜ್ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಸೇರ್ಕೊಂಡು ಮಾಡಿದ್ವಿ ಓಕೆ ಎಷ್ಟು ಬಜೆಟ್ ಅಂತ ಹೇಳಿದಾಗ ಈ ತರ ಇನ್ನೊಂದು ಕಮ್ಮಿನಲ್ಲೇ ಮಾಡೋಣ ಸರ್ ಅನ್ಬಿಟ್ಟು ಬಜೆಟ್ ಎಲ್ಲ ಎಷ್ಟು ಕತೆ ಹೇಳಿದ್ಮೇಲೆ ಅದಕ್ಕೆ ಈ ಫಸ್ಟ್ ಸಿನಿಮಾದಲ್ಲಿ ಎಷ್ಟು ಈಸಿಯಾಗಿ ಮಾಡಿದೆ ಸರ್ ಅಷ್ಟು ತುಂಬಾ ಖುಷಿ ಆಯಿತು ಯಾವುದೇ ತರ ಒಂದು ಟೆಕ್ನಿಷಿಯನ್ ಆರ್ಟಿಸ್ಟ್ಗಾಗಲಿ ಆರ್ಟಿಸ್ಟ್ ಒಂದು ಯಾರು ಕೂಡ ಒಂದು ಒಂದ್ವರ್ಗ ಒಂದ್ ಬಗ್ಗೆ ಮಾತಾಡ್ಲಿಲ್ಲ ಪೇಮೆಂಟ್ ಆಗಲಿ ಯಾವ್ದೇ ಆಗ್ಲಿ ಅದೇ ತರ ಇದರಲ್ಲೂ ಕೂಡ ಅದೇ ತರ ಅವನು ಪ್ಲಾನ್ ಮಾಡಿ ಕರೆಕ್ಟ್ ಆಗಿ ಮಾಡ್ಕೊಟ ನನ್ಗೂ ಈಸಿ ಆಯ್ತು ಮಾಡೋಕೆ ಸೊ ಹಾಗಾಗಿ ಹಳ್ಳಿಗಳು ಬಂದು ನಿಮ್ಗೆ ಏನೇ ಸಹಾಯ ಬೇಕು ಬೇಕಂದ್ರೆ ನನ್ನ ಹತ್ರ ಬಂದ್ರಪ್ಪ ಅಂತ ಸೊ ಆ ಹುಡ್ಗ ಚಿಕ್ಕ ಹುಡುಗ ಇದನ್ ಮಾಡ್ತಾನೆ ಅದನ್ನ ಕೇಳಿಸಿಕೊಂಡ್ ಆ ಕೇಳಿಸ್ಕೊಂಡ್ಬಿಟ್ಟು ಅವ್ರ ಮನೆಗೆ ಹೊರಟೋಗ್ತಾನೆ ನೀವು ಎಲ್ಪ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅನ್ಬಿಟ್ಟು ಸರಿ ಅನ್ಬಿಟ್ಟ ಕೇಳ್ತಾನೆ ಎಲೆಕ್ಷನ್ ಅಲ್ಲಿ ಇಳಿದಾಗಲ್ಲ ಅನ್ಬಿಟ್ಟು ಅವ್ರಿಗೆ ಬದ್ಕೊಳ್ಸ್ಬಿಡ್ತಾನೆ ಸೊ ಅಲ್ಲಿಂದ ಒಂದು ಒಂದು ಸ್ಟಾರ್ಟ್ ಆಗುತ್ತೆ ದುಡ್ಡು ಮಾಡ್ಲೇಬೇಕು ಆದ್ರೆ ಎಮ್ ಎಲ್ ಎ ಆಗ್ಲೇಬೇಕು ಅಂತ ಹೇಳ್ತಾನೆ ಸೊ ಅದೇ ಅಲ್ಲಿಂದ ಹೆಂಗೆ ಟ್ರಾವೆಲ್ ಮಾಡ್ತಾನೆ ಎಮ್ ಎಲ್ ಎ ಆಗಕ್ಕೆ ಅಥವಾ ಯಾವ ಯಾವ ತರ ಲೀಡರ್ಶಿಪ್ ಅಲ್ಲಿ ಹೋಗ್ತಾನೆ ಅನ್ನೋದೇ ಚಿತ್ರದ ಕಥೆ ಟೋಟಲಿ ಬಂದು ಕಾಮಿಡಿ ಕಮ್ ಡ್ರಾಮಾ ಸೊ ಈ ಸಿನಿಮಾ ಇಷ್ಟು ಮಗ ಆರ್ಯ ಅಂತ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಹಾಗೆ ಮಾಧ್ಯಮದವರಿಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೂ ನಮಸ್ಕಾರ ನಾನೀಗ ಒಂದು ಹದಿನೈದು ನಿಮಿಷ ಮಾತಾಡಬೇಕು ಅಂದ್ಕೊಂಡಿದ್ದೀನಿ ಫಾದರಾಗಿ ಹೀರೋನೇ ಸರ್ ಹ್ಮ್ ಒಂದು ಹತ್ತು ನಿಮಿಷ ಫಸ್ಟು ನಾನು ಡೈರೆಕ್ಟರ್ ಆಗ್ಬೇಕಂತ ತುಂಬ ಕನಸಿತ್ತು ಏನೋ ಒಂದು ಹತ್ತು ಸಿನ್ಮಾ ಹದಿನೈದು ಸಿನ್ಮಾ ಅಲ್ಲ ಒಂದು ಮೂರು ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂತ ನನಗೆ ತುಂಬ ಕನಸಿತ್ತು ಒಂದು ಒಂದು ಕತೆ ಬರೆಯೋಕ್ಕೆ ಒಂದು ಎರಡು ಮೂಟೆ ಬರೆದಾಗ್ಬಿಟ್ಟಿದೆ ಸ್ಕ್ರಿಪ್ಟ್ ಹೆಂಗೆ ಮಾಡಬೇಕು ಅಂತ ನನಗೆ ಗೊತ್ತೂ ಇರಲಿಲ್ಲ ಕತೆ ಹೆಂಗೆ ಮಾಡಬೇಕು ಚಿತ್ರಕತೆ ಹೆಂಗೆ ಮಾಡಬೇಕು ಸಂಭಾಷಣೆ ಹೆಂಗೆ ಮಾಡಬೇಕು ಸ್ಕ್ರೀನ್ಪ್ಲೇ ಹೆಂಗೆ ಮಾಡಬೇಕು ನನಗೇನೂ ಗೊತ್ತಿರಲಿಲ್ಲ ಆದರೂ ಎರಡು ಮೂಟೆ ಬರೆದುಬಿಟ್ಟಿದೆ ಆಮೇಲೆ ನಮ್ಮ ಮನೇಲಿ ಹೇಳಿದೆ ಈಗ ಸಿನಿಮಾ ಮಾಡಬೇಕು ಅಂತ ಅಪ್ಪ ಹೇಳ್ತಾ ಐ ದನ ಬಿಟ್ಕೊಂಡೋಗ ಅಂತ ಆಮೇಲೆ ಒಂದು ಎರಡು ಮೂರು ಸರ್ತಿ ಹೇಳಿದೆ ಹಂಗೆ ಅಂತ ನಾನು ಎರಡು ಸಾವಿರದ ಹದಿನಾರಲ್ಲಿ ಮನೆ ಬಿಟ್ಟರೆ ಬಂದುಬಿಟ್ಟೆ ಮನೆ ಬಿಟ್ಟೆ ನನ್ನ ಫ್ರೆಂಡ್ ರೂಮ್ಗೆ ಹೊಟ್ಟದ್ದೆ ಅಲ್ಲಿ ನನ್ನ ಫ್ರೆಂಡ್ ಮಾತ್ರ ನನ್ನ ರಾಜೇಂದ್ರ ನೋಡ್ಕೊಂಡೆ ಏಯ್ ನಾನು ಆಫೀಸ್ಗೆ ಹೋಗ್ತೀನಿ ನಾನು ತಿಂದವೆಲ್ಲ ತೊಳಿಬಿಡಗರು ನಾನು ಬಂದು ಎಲ್ಲ ಮಾಡ್ಕೋತೀನಿ ಅಂತ ಹೇಳ್ದೆ ಆಮೇಲೆ ನಾನು ಆಮೇಲೆ ಮತ್ತೆ ಕರ್ಸ್ಕೊಂಡ್ರು ನಮ್ಮ ಮನೇಲಿ ಮತ್ತೆ ಊರರೆಲ್ಲ ಹೇಳಿದ್ರು ಏಯ್ ನಮಗಲ್ಲ ಸಿನಿಮಾ ಏ ನಾನು ನಮಗೆ ನಮ್ಮಂತ್ವ ಅದು ಬೇಡ ಅಂತ ಎಲ್ಲ ಹೇಳಿದ್ರು ಆದರೆ ನಾನು ಕೇಳಿಲ್ಲ ಸರಿ ಮತ್ತೆ ಮನೆ ಬಿಟ್ಟು ಬಂದುಬಿಟ್ಟೆ ಇನ್ನೊಂದು ಇನ್ನೊಂದು ಫ್ರೆಂಡ್ ಇನ್ನೊಬ್ಬ ಫ್ರೆಂಡ್ ಇದ್ದ ಅವ್ರ ಮನೆಗೆ ಬಿಟ್ಟೋಗ್ಬಿಟ್ಟೆ ಅವ್ರ ಮನೇಲಿ ನಾಲ್ಕು ತಿಂಗಳಿದ್ದೆ ಸೇಮ್ ಇದೆ ಪಾತ್ರಾಗಿದ್ದರೆ ಎಲ್ಲ ತೊಳ್ಕೊಳ್ಳೋದು ಮನೆ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಇದ್ದೆ ಈ ಕಥೆ ಬರಿಬೇಕು ಅಂದರೆ ಹೆಂಗೆ ಯಾರ ಹತ್ರ ಕೇಳೋದು ಅಂದ್ಬಿಟ್ಟು ನಾನು ಡೈರೆಕ್ಟು ಕೇಳ್ಕೊಂಡು ಕೇಳ್ಕೊಂಡು ಎಸ್ ಫ್ರೆಂಡ್ ಸರ್ ಮನೆ ಇತ್ತು ಅಲ್ಲಿ ಇಪ್ಪತ್ತು ದಿವಸ ನಿಂತೆ ಅವ್ರ ಮನೆ ಮುಂದೆ ಹೋಗೋದು ನಿಂತ್ಕೊಳ್ಳೋದು ಹೋಗೋದು ನಿಂತ್ಕೊಳ್ಳೋದು ಹೋಗೋದು ನಿಂತ್ಕೊಳ್ಳೋದು ಮಾಡ್ತಿದ್ದೆ ಸಾವಿರ ನೂರಾರು ಜನ ಬರ್ತಾರೆ ಹೋಗ್ತಾರೆ ಅವರೆಲ್ಲ ನಮ್ಮನ್ನೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ ಒಂದಿನ ಸಿಕ್ಕಿದ್ರು ಕೇಳಿದೆ ಸರ್ ನೋಡಪ್ಪ ನಾ ಹಂಗೆಲ್ಲ ಮಾಡೋಕ್ಕಾಗಲ್ಲಪ್ಪ ಸರಿನಾ ಸಿನಿಮಾ ಇಂಡಸ್ಟ್ರಿಗೆ ಬರಲೇ ಬೇಡ ಅಂತ ಹೇಳಿ ಒಂದೇ ಮಾತಂಗೆ ಹೇಳ್ದು ಸರಿ ಏನು ಬಿಟ್ಟು ನಾನು ಇನ್ನೊಬ್ಬ ಡೈರೆಕ್ಟರ್ ತಗೋದೆ ಅಲ್ಲೇ ಅವ್ರ ಮನೇಲಿ ಇದ್ದಂಗೆ ಅವ್ರು ಹೇಳಿದ್ರು ನೀನು ಸಿನಿಮಾ ಮಾಡ್ತೀಯಾ ಹಾಗಾದ್ರೆ ಒಂದು ಯಾವ್ದಾರು ಮ್ಯಾಗ್ಝಿನಲ್ಲಿ ಒಂದು ಕತೆ ಪಬ್ಲಿಷ್ ಮಾಡಿಸ ನೋಡೋಣ ಅಂತ ಹೇಳಿದ್ರು ಕತೆ ತಾನೇ ಅಂದ್ಬಿಟ್ಟು ನಾನು ಮೂರು ತಿಂಗಳು ಬರೆದೆ ಒಂದು ಕತೆ ಪಬ್ಲಿಷ್ ಮಾಡೋಕೆ ಸುಧಾ ಮ್ಯಾಗ್ಝಿನ್ ಆಫೀಸ್ ಬಂದು ಎಮ್ ಜಿ ರೋಡಲ್ಲಿರೋದು ಏನು ಸೆಲೆಕ್ಟ್ ಆಗಲಿಲ್ಲ ನನಗೆ ಸಖತ್ ಬೇಜಾರಾಗಿಬಿಟ್ಟು ಅಲ್ಲಿಗೆ ಹೊಟ್ಟದ್ದೆ ಡೈರೆಕ್ಟ್ ಅಲ್ಲಿ ಸುಧಾ ಮ್ಯಾಗ್ಝಿನ್ ಎಡಿಟರ್ ಬಂದು ಗುಡಿ ಹೇಳಿ ನಾಗರಾಜ್ ಅಂತ ಅಲ್ಲ ಸರ್ ನಾನು ಮೂರು ತಿಂಗಳಿಂದ ಕಲಿಸ್ತದೇ ಯಾಕೆ ನೀವು ಸೆಲೆಕ್ಟ್ ಮಾಡಲಿಲ್ಲ ನನ್ನ ಕಥೆನ ಅಂತ ಕೇಳಿದೆ ಏಯ್ ಇವನು ಯಾರ ಇವನು ಅಂದ್ಬಿಟ್ಟು ಹಿಂಗಿರ್ಬೇಕಪ್ಪ ಕತೆ ಕತೆ ಅಂದರೆ ಹಿಂಗಿರಬೇಕು ಹಿಂಗಿರಬೇಕು ಅಂತ ಹೇಳಿದರು ಸರಿ ಏನ್ಬಿಟ್ಟು ಮಾಡಿಸ್ದೆ ಪಬ್ಲಿಷ್ ಮಾಡಿಸ್ದೆ ಆ ಡೈರೆಕ್ಟು ಸಿಗ್ತೇವದರು ಕೊನೆಗೆ ನಾನು ಮೀಟ್ ಮಾಡಿದ್ದೆಂದರೆ ಕಾಶಿನಾಥ್ ಸರ್ ಜಯನಗರದಲ್ಲಿ ಮನೆ ಯಾವುದು ಓದಾಡ್ಕೆ ಸಿಕ್ತರು ಅವರು ಕರ್ಸ್ಕೊಂಡ್ರು ಮನೆ ಮೇಲೆ ಆಫೀಸಲ್ಲಿ ಕೂರಿಸ್ಕೊಂಡು ಕತೆ ಕೇಳಿದ್ರು ನಿಮ್ಮಪ್ಪ ಮೇಲೆ ಅವರು ಒಂದೇ ಮಾತಾಡಿದ್ರು ನಿಮ್ಮಪ್ಪ ಏನು ಕೆಲಸ ಮಾಡ್ತಾರೆ ಅಂತ ನಾನು ವ್ಯವಸಾಯ ಸರ್ ಅಂದೆ ಯಾಕೆ ಹೇಳು ಅಂದರು ಯಾಕೆ ಸರ್ ಅಂದೆ ಹೇಳು ಅಂದರು ನಿಮ್ಮ ಅಪ್ಪನ ಫೋನ್ ನಂಬರ್ ಕೊಡು ಅಂದರು ಯಾಕೆ ಸರ್ ಅಂದೆ ಕೊಡೀನಿ ಅಂದರು ಫೋನ್ ಫೋನಿಲ್ಲ ಸರ್ ಅಂದೆ ಸರಿ ಆಯಿತು ಸಿನಿಮಾ ಕಡೆ ಮಕ್ಕಗೀಗ ಹಾಕ್ಬಿಟ್ಟಿ ಆಮೇಲೆ ನಾನೇ ನಿಮ್ಮ ಮನೆಗೆ ಬಂದುಬಿಡ್ತೀನಿ ಸರಿನಾ ಈಗ ಈಗ ಊಟ ಮಾಡ್ದ ಊಟ ಹಾಂ ಆಯ್ತು ಸರ್ ಹಿಂಗೆ ಹೋಗು ಬಸ್ ಸ್ಟಾಪ್ ಅನ್ಸಂಕ್ರಿ ಬಸ್ ಸ್ಟಾಪಲ್ಲಿ ಬಸ್ ಹತ್ತು ಹೋಗಿ ಮನೆಗೆ ಅಂದರು ನಾನು ಅಲ್ಲಿ ಡಿಸೈಡ್ ಮಾಡಿದೆ ಏನಂತ ಇನ್ನು ಯಾರು ಮನೆ ತಗೊಂಡು ಇಲ್ಬಾರ್ದು ಅಂದ್ಬಿಟ್ಟು ಹೋಗಿ ಮ ಮನೆ ಕರ್ಸ್ಕೊಂಡು ತಿರ್ಗ ಹೋಗಿ ತಿರ್ಗಾ ಏನೋ ಇದು ಮಾಡಿದೆ ಅದೆಲ್ಲ ಹೇಳ್ಬಾರ್ದು ಒಂದು ಟೈಮ್ ಬಂತ ಹೇಳ್ತೀನಿ ಊರೆಲ್ಲ ಹೇಳಿದ್ರು ನಾನು ಏನೋ ಕೇಳಿದೆ ಅದೇ ಸರಿಯಪ್ಪ ನಮ್ಮ ಹತ್ರ ಇರೋದು ಎಂಟು ಲಕ್ಷ ಸಿನಿಮಾ ಎಂಟು ಲಕ್ಷಕ್ಕೆಲ್ಲ ಆಗಲ್ಲ ಸರಿ ಆಮೇಲೆ ನಾನು ಏನೋ ಮಾಡಿದೆ ಆಮೇಲೆ ನಮ್ಮ ಅಣ್ಣ ಬೇಡ ಬಿಡು ಅವನೇನೋ ಆಸೆ ಈಗಿಸ್ಕೊಳ್ಳಿ ಸಾಲ ಕೊಡ್ತಾರೆ ಯಾರು ಸಪೋರ್ಟ್ ಮಾಡಿಲ್ಲ ಬಟ್ ದುಡ್ಡೇನೆ ಮುಖ್ಯ ಈ ದುನಿಯಾದಲ್ಲಿ ಅಂದ್ಬಿಟ್ಟು ಬಿಟ್ಟು ಅವನು ದುಡ್ಡು ಮಾಡೋದು ಅಂತ ಯೋಚನೆ ಮಾಡ್ತಾನೆ ಯಾಕಂದ್ರೆ ದುಡ್ಡು ಯಾರಿಗೂ ಬೆಲೆ ಕೊಡಲ್ಲ ಅಂದ್ಬಿಟ್ಟು ದುಡ್ಡು ಸಂಪಾದನೆ ಮಾಡೋ ದಾರಿ ನೋಡ್ತಾನೆ ಇದು ಕತೆಟಿವ್ ನೆಗೆಟಿವ್ ಪಾಸಿಟಿವ್ ಅದೇ ಯಾವ ರೀತಿ ಸಿನಿಮಾ ನೋಡ್ಬೇಕು ಸರ್ ಎಲ್ಲ ಇಲ್ಲೇ ನೋಡ್ಬಿಟ್ಟು ನಾನು ಫಸ್ಟು ಥ್ಯಾಂಕ್ಸ್ ಹೇಳಬೇಕು ಚಿಕ್ಕು ಸರ್ಗೆ ಮತ್ತು ವೆಂಕಟೇಶ್ ಸರ್ಗೆ ಮತ್ತು ನಮ್ಮ ಕ್ಯಾಮ್ರಾಮನ್ ಪಾಂಡೆ ಸರ್ ಅವ್ರಿಗೆ ಯಾಕಂದರೆ ಅವರು ನನಗೆ ಈ ಥರ ದೊಡ್ಡ ಆಪರ್ಚುನಿಟಿ ಮಾಡಿಕೊಟ್ಟಿದ್ದಾರೆ ಮತ್ತು ಇದು ಈ ಎಸ್ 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 ಕೆ ಬಿ ಪ್ರೊಡಕ್ಷನಲ್ಲಿ ನಾನು ವರ್ಕ್ ಮಾಡಿ ತುಂಬ ಖುಷಿಯಾಯಿತು ಅವರೆಲ್ಲ ನನ್ನ ಅವ್ರ ಆ್ಯಕ್ಚುಯಲ್ ಮನೆ ಮನೆಮಗಳು ಥರ ನೋಡಿಕೊಂಡ್ರು ತುಂಬಾ ಖುಷಿ ಆಯ್ತು ಎಲ್ರು ಟ್ರೈಲರ್ ನೋಡಿದಿರ ಅನ್ಕೊಂತೀನಿ ಚೆನ್ನಾಗಿದೆ ಅಂತ ಅನ್ಸ್ತಿರುತ್ತೆ ಎಲ್ಲಾರ್ಗು ಫಿಲಮ್ ಚೆನ್ನಾಗಿರುತ್ತೆ ಎಲ್ಲರೂ ಬಂದು ಥಿಯೇಟರ್ ಅಲ್ಲೇ ನೋಡಿ ಇಲ್ಲ ಇದಕ್ಕಿಂತ ಮುಂಚೆ ನಾನು ಗಿಡುಗ ಮೂವಿ ಮಾಡಿದೀನಿ ನನ್ನ ಚೈಲ್ಡ್ಹುಡ್ ಅಲ್ಲಿ ಸೀರಿಯಲ್ಸ್ ಎಲ್ಲ ಮಾಡ್ತಿದ್ದೆ ಅವ್ರಿಗೆಷ್ಟು ನಾಲೆಡ್ಜ್ ಇಲ್ಲ ಏನಂದ್ರೆ ಪಾಸಿಟಿವ್ ಆಗಿ ಹೇಳ್ಬೇಕು ಕಷ್ಟಗಳು ಎಲ್ಲರಿಗೂ ಇರ್ತದೆ ಎಲ್ಲರಿಗೂ ಇಲ್ಲಿರೋರ್ಗೆಲ್ಲರಿಗೂ ಇರ್ತದೆ ಕಷ್ಟ ಅದು ಮುಖ್ಯ ಅಲ್ಲ ನೀವೇನು ಸಾಧನೆ ಮಾಡಿದ್ದೀರ ಅನ್ನೋದು ಮುಖ್ಯ ಅಲ್ವಾ ಅದು ಮುಖ್ಯ ಏನಂದ್ರೆ ಅವರು ಒಂದ್ಸಲಿ ಇದು ಕಂಟಿನ್ಯೂ ಶುರುವಾಗ್ ಬನ್ನಿ ಅಂತ ಹೇಳಿದ್ರು ನನ್ನ ನೆಸೆಸಿಟಿನ ಇರಲಿಲ್ಲ ಏನೋ ತೋರಿಸ್ತಾರೆ ಅಂತ ನಾನು ಆ್ಯಕ್ಚುಲಿ ಹೇಳಿದ್ರ ಸುಮಾರು ಫಿಲಮ್ಸ್ ಎಲ್ಲ ಮಾಡಿದ್ದೀನಿ ಅಂದರೆ ಚಿಕ್ಕ ಚಿಕ್ಕ ಪಾತ್ರ ಎಲ್ಲ ಮಾಡ್ತಾ ಇದ್ದೆ ನಮಗೂ ಏನೋ ಆ ಭಗವಂತ ಸ್ವಲ್ಪ ಇನ್ನೂ ಕಂಡುಬಿಡ್ಲಿಲ್ಲ ಇದ್ರಲ್ಲಿ ಏನೋ ಅವರು ಒಂದು ಇದರಿಂದ ಡೈರೆಕ್ಟ್ರ್ ಇದ್ದಾರಲ್ಲ ಚಿಕ್ಕವರು ಅವರು ನನಗೆ ಕರೆದು ಅವಕಾಶ ಕೊಟ್ಟರು ಆಮೇಲೆ ಅವರು ಕಟ್ಟು ಅಷ್ಟೇ ಮಾಡಿ ಎಲ್ರಿಗೂ ನಮಸ್ಕಾರ ಎಲ್ಲ ಮಾಧ್ಯಮದವ್ರಿಗೂ ಮತ್ತೆ ನನ್ನ ಫ್ರೆಂಡ್ಸು ಫ್ಯಾಮಿಲಿ ಮತ್ತೆ ಯಾರು ಕಲಾವಿದರು ಮತ್ತೆ ದೊಡ್ಡವರು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ರುಮಾ ವಿಶ್ವಾಸ್ ನಾನು ಇದರಲ್ಲಿ ವಿಲನ್ ಫ್ರೆಂಡ್ ಆಗಿ ಮಾಡಿದ್ದೀನಿ ಒಬ್ಬ ಕಾಮಿಡಿ ಅಂದರೆ ಯಾವಾಗಲೂ ಹೀರೋ ಫ್ರೆಂಡ್ ಆಗಿ ಇರಬೇಕಂತೇನಿಲ್ಲ ಈ ಸಿನಿಮಾ ಸ್ವಲ್ಪ ಡಿಫ್ರೆಂಟ್ ಆಗಿ ಒಳ್ಳೆ ಕಾಮಿಡಿ ಪಾತ್ರದಲ್ಲಿ ಅಲ್ಲಲ್ಲಲ್ಲಲ್ಲಿ ಒಂದು ಮಜಾ ಮಾಡಿಕೊಂಡು ಒಂದು ಪಂಚರ್ಸ್ ಕೊಟ್ಟು ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಬಂದಿದೆ ಒಂದಷ್ಟು ದಿನಗಳ ಕಾಲ ಮಜಾ ಮಾಡಿದ್ದೀವಿ ಆ್ಯಂಡ್ ಈ ಚಾನ್ಸ್ ಕೊಟ್ಟರೆ ಇಲ್ಲೂ ತುಂಬ ಥ್ಯಾಂಕ್ಸ್ ಸ್ವಲ್ಪ ಜಾಸ್ತಿ ಮಾತಾಯಿತು ಅನಿಸುತ್ತೆ ಥ್ಯಾಂಕ್ ಯು ಕರ ಈ ಒಂದು ಚಿತ್ರದಲ್ಲಿ ನಾನು ಕಳನಾಯಕ ಪತ್ರ ಮಾಡಿದ್ದೆ ವಿಲನ್ನು ಸೊ ಕರೆದು ಚಾನ್ಸ್ ಕೊಟ್ಟರು ಅವ್ರಿಗೆ ಥ್ಯಾಂಕ್ ಯು ಸೊ ಮಚ್ ಸಿನಿಮಾ ಚೆನ್ನಾಗಿ ಮೂಡ್ ಬಂದಿದೆ ಯಾಕಂದರೆ ನಮ್ಮ ರೈಟ್ರಿಗೆ ಅಂದರೆ ಹೀರೋಗೆ ಒಳ್ಳೆ ರೈಟಿಂಗ್ ಸ್ಕಿಲ್ ಇದೆ ಡೈಲಾಗ್ಸ್ ಎಲ್ಲ ನಾವು ನೋಡಿದ್ದೀವಲ್ಲ ಸೊ ಒಳ್ಳೊಳ್ಳೆ ಡೈಲಾಗ್ಸ್ ಇದೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಖಂಡಿತ ಮತ್ತೆ ಒಂದು ಮೆಸೇಜ್ ಇದೆ ತಾಯಿಗೆ ಎಷ್ಟು ಬೆಲೆ ಕೊಡಬೇಕು ದುಡ್ಡಿದ್ರೆ ಮಾತ್ರ ಈ ಪ್ರಪಂಚದಲ್ಲಿ ಅನ್ನೋದೊಂದು ತೋಚ್ಕೊಂಡಿದ್ರೆ ಸೊ ಸಿನಿಮಾಗೆ ಒಳ್ಳೇದಾಗಲಿ ತುಂಬಾ ಕಷ್ಟಪಟ್ಟು ಮಾಡಿದರೆ ಸೊ ರಿಟರ್ನ್ ಸಿಗಲಿ ಒಂದು ಹಿಟ್ ಸಿಗಲಿ ಅಂತ ನಾನು ಕೇಳ್ಬೋದು ಹೇಳಿರೋ ಎಲ್ರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ ಸೊ ನಾನು ತುಂಬಾ ವರ್ಷದಿಂದ ಮ್ಯೂಸಿಕ್ ಮಾಡ್ಕೊಂಡು ಬಂದಿದ್ದೀನಿ ಸೊ ನೀವೆಲ್ರಿಗೂ ತುಂಬಾ ಸಪೋರ್ಟ್ ಮಾಡಿದ್ದೀರ ಓಕೆ ಓಕೆ ಈಗ ಸ್ವಲ್ಪ ಎಲ್ಲ ಮಾತುಗಳು ಎಲ್ಲ ಆಯ್ತು ನಾಲ್ಕೈದು ಕೋಟಿ ಮಾಡಿದ್ರು ಎಷ್ಟೊಂದು ಜನಕ್ಕೆ ಆಕ್ಚುಲ್ ಆಗಿ ಅದನ್ನ ರೀಚ್ ಮಾಡಕ್ಕೆ ಇವತ್ತು ಇಂಡಸ್ಟ್ರಿಯಲ್ಲಿ ಎಷ್ಟೊಂದು ಜನಕ್ಕೆ ಬರಲ್ಲ ಆಯಿತಾ ಅದರಲ್ಲಿ ನಾನು ಕೂಡ ಎಷ್ಟೊಂದು ನೋಡಿದ್ದೀನಿ ಆಗಿದೆ ಅಂಥದ್ರಲ್ಲಿ ಓಕೆ ಇವರೆಲ್ಲ ಸ್ವಲ್ಪ ನಿಜ ನಮಗೂ ಒಂದ್ ಸ್ವಲ್ಪ ಬಿಗಿನಿಂಗ್ ಅಲ್ಲಿ ನೀವು ಒಂದ್ ನಿಮಿಷಕ್ಕೆ ಇಷ್ಟೊಂದೆಲ್ಲ ಅನಿಸ್ತು ಅಂದ್ರೆ ನಾವು ಇಡೀ ಫಿಲಂ ಕೆಲಸ ಮಾಡಿದ್ದೀವಿ ಇವ್ರ ಜೊತೆ ಅಂದ್ರೆ ಪಾಸಿಟಿವ್ ಆಗಿ ಹೇಳ್ತಾ ನಾನು ಹೇಳಿದೀನಿ ಸರ್ ನೀವು ಮಾತಾಡೋದು ನಮ್ಗೆ ಯಾಕೋ ಒಂಥರ ಅನಿಸ್ಥಿತಿ ಎಲ್ಲ ಇದೇನು ಅಂತ ಆಮೇಲೆ ಅವ್ರ ನೇಚರ್ ಇರೋದೇ ಹೆಂಗೆ ತುಂಬಾ ಒಳ್ಳೆ ಮನುಷ್ಯ ಡೈರೆಕ್ಟ್ರು ಚೆನ್ನಾಗಿ ಮಾಡಿದೀವಿ ನಾಲ್ಕು ಸಾಂಗ್ಸ್ ಇದೆ ಒಂದು ಪುನೀತ್ ರಂಗಸ್ವಾಮಿ ಅವರು ಬರ್ದಿದ್ದಾರೆ ಏಳು ಮಲೆ ಡೈರೆಕ್ಟ್ರು ಅಂಡ್ ಇನ್ನೊಂದು ನಾಗೇಂದ್ರ ಪ್ರಸಾದ್ ಸರ್ ಬರ್ದಿದ್ದಾರೆ ಅಂಡ್ ನಾನು ಅಂತ ಬರೆದಿದ್ದೀನಿ ಇನ್ನೊಂದು ಮನು ದೇವರಹಳ್ಳಿ ಅಂತ ಬಂದಿದ್ದಾರೆ ಸೊ ಈ ನಾಲ್ಕು ಸಾಂಗ್ಸ್ ಇದೆ ಸೊ ಸಾಂಗ್ಸ್ ರಿಲೀಸ್ ಆದ್ಮೇಲೆ ಕೇಳಿ ಸೊ ಕೇಳಿ ಚಿಕ್ಕ ಕೇಡಿ ಆದ್ರೂ ಒಂದೇ ದೊಡ್ಡ ಕೇಡಿ ಆದ್ರೂ ಒಂದೇ ಕೇಳಿ ಯಾವತ್ತಿದ್ರೂ ಕೇಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸೊ ಚೆನ್ನಾಗಿದೆ ಫಿಲಮ್ ಕಂಪ್ಲೀಟ್ ಆಗಿ ಸ್ಟೋರಿ ಕೇಳಿದಾಗ ಓ ಇಂಥವ್ರು ಇಂಥ ಸಾಧನೆ ಮಾಡಬಹುದಾ ಅಂತ ಆಕ್ಚುಲ್ ಆಗಿ ಸಿನಿಮಾ ಅಂತಾನೆ ಅಲ್ಲ ನಿಜವಾಗ್ಲೂ ಲೈಫಲ್ಲೂ ಸುಮಾರು ಜನ ಕೇಡಿಗಳೇ ಆಗಿದ್ದಾರೆ ಹೇಳಕ್ಕವರ ಸೊ ಆತರ ಇರೋದ್ರಿಂದ ಮೋಸ್ಟ್ಲಿ ಸ್ವಲ್ಪ ಹತ್ರನೇ ಇದೆ ಸ್ಟೋರಿ ಮತ್ತೆ ಇದೆಲ್ಲ ನನ್ನ ಕೆಲಸನೂ ನೀಟಾಗಿ ಮಾಡಿದ್ದೀನಿ ಸೊ ನೀವೆಲ್ಲ ಸಾಂಗ್ಸ್ ಕೇಳಿ ಕಮರ್ಷಿಯಲ್ ಆಗಿ ಬಂದಿದೆ ಸಾಂಗ್ಸು ಪ್ರತಿಯೊಂದಕ್ಕೂ ಒಬ್ಬ ಎಲ್ಲ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ ಸೊ ಬಂದ ಮೇಲೆ ಈಗಡೆ ಕೇಳಿ ಫ್ರೆಂಡು ಫ್ರೆಂಡ್ ಅಂದರೆ ಅವ್ರ ಊರಲ್ಲಿ ನಾವು ಜಮೀನು ತಗೊಂಡಿದ್ವಿ ನಾವು ಅವರು ಹೋದರೆ ಒಟ್ಟಿಗೆ ಮಲಗೋದು ಒಂದೇ ಕಡೆ ಇರ್ತಾ ಅವ್ರ ತಂದೆ ಅವರು ಅವ್ರ ಇಡೀ ಫ್ಯಾಮಿಲಿ ಎಲ್ಲ ಪರ್ಚ ನಮಗೆ जी तुम्हारे मनस अंत